channarayapatna Navodaya ಶಾಲೆಯ ಹಿಂಭಾಗದ 5ಕ್ಕೂ ಹೆಚ್ಚು ಲೇಔಟ್ಗಳಲ್ಲಿ 200ಕ್ಕೂ ಹೆಚ್ಚು ಮನೆಗಳ ಶೌಚಾಲಯದ ನೀರು ರಾಜಕಾಲುವೆ ಸೇರುತ್ತಿದ್ದು, ಕಾಳೇನಹಳ್ಳಿ, ಅಡಗೂರು, ಯಾಚೇನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮದ ಕೆರೆಗಳಿಗೆ ಹಾಗೂ ಕೃಷಿ ಭೂಮಿಗೆ ಹರಿಯುತ್ತಿದ್ದು, ಇದರಿಂದ ಕೃಷಿ ಭೂಮಿ, ಕೆರೆ ಕಲುಷಿತಗೊಂಡಿದೆ. ಇದನ್ನು ಮನಗಂಡಂತಹ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅಧಿಕಾರಿಗಳು ಮತ್ತು ಪೌರಕಾರ್ಮಿಕರೊಂದಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ಮಾಡಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸಹ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದ್ದಾರೆ.
ಕೊಳತ್ಬೇಕಾ? ಅದೊಂದು ವಿಡಿಯೋ ಮಾಡ್ಕೊಳ್ಳಿ. ಇದು ಪೈಪು
ಇಲ್ಲಿ ಮ್ಯಾನೇಜ್ ಮಾಡಿದ್ದಾರೆ. ಇಲ್ಲಿ ಮ್ಯಾನೇಜ್ ಮಾಡ್ಬಿಟ್ಟು ಇಲ್ಲಿಂದ ಕನೆಕ್ಷನ್ ಅಲ್ಲಿ ಇಲ್ಲ.
ಬಿಟ್ಟಿಲ್ವಾ? ಇದನ್ನು ಕ್ಲೋಸ್ ಮಾಡಬೇಕಾ ಬೇಡವಾ? ಇವತ್ತು ಈ ದಿನ ಇಲ್ಲಿ ಒಂದು ಕಳೆದ 5-6 ಲೇಔಟಿಂದ UGD ಮತ್ತು ಒಳಚರಂಡಿ ನೀರನ್ನೆಲ್ಲ ರಾಜಕಾವಲೆಗೆ ಬಿಡೋವಂಥದ್ದು ಮಾಡಿದ್ದಾರೆ. ಹಾಗಾಗಿ ಇವತ್ತು ರಾಜಕಾವಲೆಗೆ ಬರ್ತಕ್ಕಂಥ UGD ನೀರನ್ನೆಲ್ಲ ಬಂದ್ ಮಾಡಿ ಅವ್ರ ಮೇಲೆ ಇನ್ಮೇಲೆ ಈ ಥರ ಬಿಡಬಾರ್ದು ಅಂತೇಳಿ ಅವ್ರಿಗೆಲ್ಲ ಬಂದ್ ಮಾಡಿಸಿದ್ದೀವಿ. ಸಂಬಂಧಪಟ್ಟ ಸೂಕ್ತ ಮಾಲೀಕರು ಬಂದು ಇದನ್ನು UGDನ ಸರಿಯಾದ ರೀತಿ ನಿರ್ವಹಣೆ ಮಾಡಬೇಕು ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೀನಿ. ಒಂದು ವೆಂಕಟೇಶ್ವರ ಲೇಔಟು ಮಾಲೀಕರು ಲಕ್ಷ್ಕುಮಾರು, ಇನ್ನೊಂದು ಅವಿನಾಶ್ ಸನ್ ಆಫ್ ಜಗದೀಶ್ ಶೆಟ್ರು, ಇನ್ನೊಬ್ಬರು ಲಕ್ಷ್ಮೀಶ್ ಸನ್ ಆಫ್ ತಿಲ್ಕಪ್ಪ, ಇನ್ನೊಂದು ವಿಜಯಲಕ್ಷ್ಮಿ ಟ್ರೇಡರ್ಸ್ ಅವರು ಅನಂತರಾಮಯ್ಯ, ವಿಜಯ್ ಕುಮಾರು ಮತ್ತು ಇನ್ನೊಬ್ಬರು ಸೋದರ ಒಬ್ಬರು ಇರ್ತಾರೆ. ಇವರೆಲ್ಲರೂ ಕೂಡ UGD ನಿರ್ವಹಣೆ ಮಾಡ್ದಲೆ ಎಲ್ಲ ರಾಜಕಾವಲೆಗೆ ಬಿಟ್ಟಿರ್ತಾರೆ ಮತ್ತು ರಾಜಕಾವಲೆನ ಒತ್ತುವರಿ ಕೂಡ ಮಾಡಿರ್ತಾರೆ. ಹಾಗಾಗಿ ಇವತ್ತು ಪುರಸಭೆ ವತಿಯಿಂದ ಇವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತೇಳಿ ಈ ಒಳಚರಂಡಿಗೆ ಬರ್ತಕ್ಕಂಥ ಎಲ್ಲ ಚೇಂಬರ್ನ ಬಂದ್ ಮಾಡ್ತಾ ಇದ್ದೀವಿ. ಇದನ್ನು ಮುಂದಿನ ದಿನಗಳು ಮಾಲೀಕರು ಬಂದು ಇದನ್ನು ಸರಿದೂಗಿಸದೆ ಹೋದರೆ ಇನ್ನೂ ಹೆಚ್ಚಿನ ಕ್ರಮ ನಾವು ತಗೋತೀವಿ ಅಂತ ಈ ಮೂಲಕ ಹೇಳೋದಕ್ಕೆ ಬಯಸ್ತೀವಿ.
ವಾರ್ಡ್ ನಂಬರ್ 5ರಲ್ಲಿ ಸುಮಾರು 5 ಲೇಔಟಿನ ಮಾಲೀಕರು ಸರಿಯಾದ ರೀತಿಯಲ್ಲಿ ಒಳಚರಂಡಿ ವ್ಯವಸ್ಥೆನ ಮಾಡದೇ ರಾಜಕಾಲುವೆ ಬಿಟ್ಟಿರ್ತಾರೆ. ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ದೂರು ಸಲ್ಲಿಸಿರ್ತಾರೆ ಸ್ಥಳೀಯ ನಿವಾಸಿಗಳು. ಇದ್ರ ಬಗ್ಗೆ ನಾವು ಮಾನ್ಯ ಅಧ್ಯಕ್ಷರು ನಾವು ಪರಿಶೀಲಿಸಿ ಯಾವ್ಯಾವ ಅಕ್ರಮವಾಗಿ ರಾಜಕಾಲುವೆ ಬಿಟ್ಟಿದ್ರೆ ಅವೆಲ್ಲನೂ ಒಳಚರಂಡಿ ಪೈಪ್ಲೈನ್ ಬಂದ್ ಮಾಡಿಸಿದ್ವಿ. ಮುಂದೆ ಇದು ಕುಡಿಯೋ ನೀರಿಗೆ ಮಿಕ್ಸ್ ಆಗೋಂಥ ಸಂಭವ ಇರ್ತದೆ. ಹಾಗಾಗಿ ಇವೆಲ್ಲನೂ ಬಂದ್ ಮಾಡಿಸಿ ನಾವು ಕ್ರಮ ತಗೊಂಡಿದ್ದೀವಿ. ಮತ್ತೆ ಮಾಲೀಕರಿಗೆ ನೋಟಿಸ್ ಕೊಡಿಸಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ ಅಂತೇಳಿ ಅವರಿಗೆ ತಿಳುವಳಿಕೆ ಕೊಡ್ತೀವಿ. ಅಂದಾಜು ಒಂದು 60 ಮನೆ ಇದಾವೆ ಇಲ್ಲಿ. 60 ಮನೆಯವರು ಎಲ್ಲ ಮನೆಯದು ರಾಜಕಾಲುವೆಗೆ ಬರ್ತಾ ಇದೆ. ಮಾಡಿದೀವಿ ಇವತ್ತು.
ಅದನ್ನೇ ಹೇಳ್ತಾರೆ. ಇಲ್ಲಿ ಲೇಔಟ್ ಆದ್ರೆ ಈ ಕನೆಕ್ಷನ್ ಆಗುತ್ತೆ. ಹಿಂಗ್ ತಗೊಂಡೋಗಿ ಅಲ್ಲಿ ಇದು ಸ್ಮಶಾನ ಇದೆಯಲ್ಲ, ಆ ಸ್ಮಶಾನದ ಪಕ್ಕದಲ್ಲಿ ಹಂಗೆ ಹೋಗುತ್ತಲ್ಲ, ಅಲ್ಲಿ
ಈ ಮನೆ ಹತ್ರ ಒಂದು ಚೇಂಬರ್
ಈ ಕನೆಕ್ಷನ್ ಮಾಡ್ದಲ್ಲ, ಅದ್ರ ಹಿಂದ್ಗಡೆ ಅದು.